ಅಣ್ಣ ನಿಮ್ಮ ಅಣ್ಣ ಏನ್ ಹೇಳಿದಿರ? ಎರಡು ಎಂಬತ್ತು. ಅಲ್ಲೋ
ಮಾಡಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಎರಡು ಎಂಬತ್ತು ಹೇಳ್ತಿದ್ರ. ಯಾವೂರು? ಶಿರಾ. ಶಿರಾ ಹತ್ರ ಯಾವೂರು? ದೊಡ್ಡಾಲ್ಮರ. ನಿಮ್ಮ ಹೆಸರು? ಹಾ, ಪ್ರಸನ್ನ ಕುಮಾರ್. ಇವು ನಿಮ್ಮವ? ಇವಕ್ಕೇನು ಹೇಳಿದ್ರ? ಎರಡೂವರೆ. ಎಷ್ಟು? ನಾಲ್ಕಲ್ಲ? ಎರಡಲ್ಲಾಗಿವೆ. ಓರಿ
ಮಾಡಿಲ್ಲ.
ಓರಿ ಅನ್ನ ಅಲ್ಲಾಗಿಲ್ಲ. ಏನ್ ಹೇಳ್ತಿದ್ರ? ಒಂದು ಇಪ್ಪತ್ತು. ಅಲ್ಲಿ ಮೇಲೆ ಹೋಗಕ್ ಜಾಗವಿಲ್ಲ.
ಅಲ್ಲ ಬಂದಿದ್ದಲ್ಲ, ನೀವು ಜಾಗ ಮಾಡ್ತೀರ ಇಲ್ಲಿ. ಮತ್ತೆ ನಿನ್ನ ಅದೆಲ್ಲ ಇಲ್ಲ. ಹ್ಮ್
ಕೊಡಲ್ಲ ಕಣಮ್ಮ.
ಯಾಕಪ್ಪ ನಾಟಕ? ಯಾಕ ನಮ್ಮಲ್ದಾಗ ಏನ್ ನಾಟಕ?
ಅಣ್ಣ ನಿಮ್ಮವ ಏನ್ ಹೇಳ್ತಿದ್ರ? ಒಂದು ಅರವತ್ತು. ಅಲ್ಲೂ ಎರಡಲ್ಲಾಗೈತೆ. ಯಾವೂರು?
ಕುಡ್ಗುಟ್ಟ ಕುಡ್ಗುಟ್ಟೆ.
ಬುಕ್ಕರ್ಗುಟ್ಟೆ, ಬುಕ್ಕರ್ಗಟ್ಟೆ. ಇವು
ಎಲ್ಲ ಅದೇ.
ಇವಕ್ಕೇನ್ ಹೇಳಿದ್ರ?
ಏ ರೇಟ್ ಏನ್ ಹೇಳಿದೆ ನೀವು?
ಅರವತ್ತೆಂಟು. ಕರೆಕ್ಟಾಗಿ ಹೇಳಿ.
ಹಣ ಎಂಬತ್ತೆಂಟು.
ಎಂಬತ್ತೆಂಟು. ಇವು ಒಂದು ನಲವತ್ತು.
ಒಂದು ನಲವತ್ತು.
ಅಲ್ಲೋ
ಆರಲ್ಲ ನಾಲ್ಕಲ್ಲ.
ಆರಲ್ಲು ನಾಲ್ಕಲ್ಲಾಗವೆ. ನಿಮ್ಮ ಹೆಸರು?
ಮುನ್ರಾಜ್.
ಮುನಿರಾಜು. ಮುತ್ತುರಾಜು. ಯಾವೂರು?
ಅದೇ ಮುಕ್ಕುಡುಗುಟ್ಟೆ.
ಮುತ್ತುರುಗುಟ್ಟೆ.
ಮೂರ್ ಜೊತೆ, ನಾಲ್ಕು ಜೊತೆ, ಮೂರ್ ಜೊತೆ, ಮೂರ್ ಜೊತೆ. ಆ, ಬೆಳಿಗ್ಗೆ ಬಂದ್ರ ಏನ್ ಸಂತೆ ಜಾತ್ರೆ ಒಂದು ವಾರ ನಡೆಯುತ್ತಾ?
ಹಾ, ನಾಲ್ಕು ದಿವಸ
ಭಾನುವಾರ ಸ್ವಲ್ಪ ಸೇರುತ್ತೆ ಜನ. ಭಾನುವಾರ, ನಾಳೆ ಬರುವ ವಾರ ಮೆರವಣಿಗೆ.
ಭಾನುವಾರ ಮೆರವಣಿಗೆ.
ಮತ್ತೆ ಹೋರಿಗಳನ್ನ ನೀವು ಹೋರಿಗಳು ಕಟ್ಟಿದ್ದೀವ, ಮನೆ ಮುಂದೆ ಮನೆ ಮುಂದೆ ಜನ, ನೀವು ಹೇಳ್ದಲ್ಲೇ ಜನ ಬರ್ತಾರೆ ಅಲ್ವಾ?
ಹಾ, ಬರ್ತಾರೆ. ಬಸವಣ್ಣರೇ. ಹಾ, ಹೌದು. ಹಳ್ಳಿಯಲ್ಲಿ ಒಂದ್ ಜೊತೆ ಮನೆ ಹತ್ರ ಎತ್ತಿದ್ರೆ ಹತ್ತು ಜನ ಬಂದು ನೋಡ್ತಾರೆ.
ಹಾ. ಓ ಓ.
ಒಂದ್ ಕೋಟಿ ರೂಪಾಯಿ ಕಾರ್ ತಂದು ನಿಲ್ಸ, ಯಾವನು ಬರಲ್ಲ.
ಹಾ, ಅದೇ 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 ಅದೇ.
ಬಸವಣ್ಣ ಬಂದ್ರೆ ಇಡೀ ಹಳ್ಳಿಗೆ ಬರ್ತೈತಿ ನೋಡಕ.
ಅಂದ್ರೆ
ಎತ್ತು ತಂದಾರ ಅಂತ ನೋಡೋಣ ಅಂತ ಹೋಗ್ತಾರೆ.
ಬಸವಣ್ಣ ದುಡ್ದಾಗ್ತಲ್ಲ.
ಅಂದ್ರೆ hallikar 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 ತಳಿ
ಬಸವಣ್ಣ ನಮ್ಗ್ ದುಡ್ದಾಗ್ತಲ್ಲ ರೈತರಿಗೆ. ಒಳ್ಳೆ ರೈತರಿಗೆ ದುಡ್ದಾಕ್ತಾನ್ರತ,
ಹೌದು ಹೇಳಿ ಸರ್, ಹೌದು ಹೇಳಿ.
ರೈತರಿಗೆ ದುಡ್ದಾಕ್ತಾನ
ವಂಶ ಪರಂಪರೆಯಿಂದ ಬಂದಿರುವಂತ ತಳಿ ಅಂದ್ರೆ ಅದು ಬೇಸಾಯ ಅವೆಲ್ಲ ವ್ಯವಸಾಯಕ್ಕೆ ಆಯಾಸ ಪಡಲ್ಲ.
ದುಡ್ದಾಕ್ತಾನ. ಬಸವಣ್ಣ ದುಡ್ದಾಕ್ತಾನ್ರ.
ಅಂದ್ರೆ ಕರ್ನಾಟಕದ ಮನೆ ದೇವರಂದ್ರೆ hallikar.
ಹಾ.
ಎಲ್ಲೂ ಆಯಾಸಕ್ಕಿಂತ
ಯಜಮಾನ ನಿಮ್ಮವ?
ಹಾ.
ಏನ್ ಹೇಳ್ತಾ ಇದ್ರ?
ಒಂದು ತೊಂಬತ್ತು.
ಒಂದು ತೊಂಬತ್ತು ಹೇಳ್ತಾ ಇದ್ರ. ಅಲ್ಲೋ?
ಅಲ್ಲ, ಎರಡೆರಡಲ್ಲ.
ಎರಡಲ್ಲಾಗೈತೆ.
ಹಾ.
ಯಾವೂರವು?
ಮುಕ್ಕಡ್ಘಟ್ಟ, ಮುಕ್ಕಡ್ಘಟ್ಟ.
ಮುಕ್ಕುಡ್ಘಟ್ಟ.
ಹಾ.
ನಿಮ್ಮ ಹೆಸರು?
ಚಿಕ್ಕಪ್ಪ.
ಚಿಕ್ಕಪ್ಪ ಅಂತ. ಯಾವ ತಾಲೂಕು?
ದೊಡ್ಡಬಳ್ಳಾಪುರ ತಾಲೂಕು.
ದೊಡ್ಡಬಳ್ಳಾಪುರ ತಾಲೂಕು, ಮುತ್ತುರಘಟ್ಟ, ಮುಕ್ಕುಡಘಟ್ಟ.
ಮುಕ್ಕಡ್ಘಟ್ಟ, ಮುಕ್ಕಡ್ಘಟ್ಟ.
ಇವ ನಿಮ್ಮವ?
ಹಾ,
ಏನ್ ಹೇಳಿದ್ರ?
ಒಂದು ನಲವತ್ತೈದು.
ಒಂದು ನಲವತ್ತೈದು. ಅಲ್ಲೋ?
ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗಿವೆ. ಅವು?
ಅವು ನಮ್ಮ.
ಇವಕ್ಕೇನ್ ಹೇಳಿದ್ರ?
ಅವು ಅರವತ್ತೆಂಟು.
ಅರವತ್ತೆಂಟು. ಎಲ್ಲ ಎಷ್ಟು ಜೊತೆ ತಂದಿದ್ರ?
ಹಾ,
ಎಲ್ಲ ಎಷ್ಟು ಜೊತೆ ತಂದಿದ್ರೆ?
ನಮ್ಮೂರು ಹದಿನೈದು ಜೊತೆ ಇವೆ.
ಹದಿನೈದು ಜೊತೆ ಅವ.
ಮುಕ್ಕಡ ಮುಕ್ಕಡಿಘಟ್ಟ.
ಮುಕ್ಕುಡ್ಘಟ್ಟ. ನಿಮ್ಮ ಹೆಸರು?
ಸುಬ್ರಹ್ಮಣ್ಯ ಅಂತ.
ಸುಬ್ರಹ್ಮಣ್ಯ. ಫೋನ್ ನಂಬರ್ ಹೇಳಿ.
ಏ ಫೋನ್ ನಂಬರ್ ಶಬರ್ಲೆ ನಾ ಫೋನ್ ನಂಬರ್. ಹಲೋ ಹಲೋ ಅವೇ ಮುಂದೆ.
ಅಣ್ಣ ಏನ್ ಹೇಳ್ತಿದ್ಯಾ?
ಹಾ, ಒಂದು ಹತ್ತು.
ಏನ್ ಹೇಳ್ತಿದ್ರ? ಒಂದು ಹತ್ತು. ಅಲ್ಲೋ?
ಆರಲ್ಲು ಕಡೆ.
ಆರೆಲ್ಲ ಕಡೆ. ಯಾವೂರು?
ಕೊಪ್ಪಳ ಕುಡುಗುಟ್ಟೆ, ದೊಡ್ಡಬಳ್ಳಾಪುರ ತಾಲೂಕು.
ಮುಕ್ಕುಡ್
ನಾವು ಕೊಪ್ಪಳದವ್ರಿ, ಕೊಪ್ಪಳದವ್ರಿ.
ಮುಕ್ಕುಡ್ಗುಟ್ಟೆ.
ಅದು ಆರಲ್ಲು.
ಯಜಮಾನ ಏನ್ ಹೇಳ್ತಿದ್ರ?
ಇವು ಒಂದು ನಲವತ್ತು.
ಒಂದು ನಲ್ವತ್ತು ಹೇಳ್ತಿದ್ರ. ಅಲ್ಲೋ?
ಎರಡೆರಡು.
ಎರಡಲ್ಲಾಗ್ಯವೆ. ಯಾವೂರವು?
ಮುಕ್ಕಡುಗುಟ್ಟೆ.
ಮುಕ್ಕುಡ್ಗುಟ್ಟೆ. ಎಲ್ಲ ಒಂದೇ ಊರವರು.
ಒಂದು
ಹಾ.
ಸ್ವಾಮಿ ಕಡೆ ಒಂದ್ ಸ್ವಲ್ಪ ಮೂರ್.
ನಿಮ್ಮ ಹೆಸರು? ಮೂರ್ತಿ. ಯಜಮಾನ್ರ ಯಾವೂರು?
ನಮ್ಮದು ಬಳ್ಳಾರಿ ಸ್ವಾಮಿ.
ಬಳ್ಳಾರಿಯಿಂದ ಬಂದಿದ್ರ? ಯಾವಾಗ ಬಂದ್ರಿ?
ಬಳ್ಳಾರಿ. ನಿನ್ನೆ ಬಂಡೆ ಸ್ವಾಮಿ.
ನಿನ್ನೆ ಬಂದ್ರಿ.
ನಿನ್ನೆ ಬಂಡೆ.
ಅಲ್ಲೇ ವ್ಯಾಪಾರ ಮಾಡಿರಾ?
ಹ್ಞೂ, ಮಾಡಿಲ್ಲ ಸರ್, ಇನ್ನು ಇನ್ನೂ ಇವೇ ಎತ್ತು ಓಡ್ತಾರೆ ಇವು.
ಇನ್ನು ನೋಡ್ತಾ ಇದ್ದೀರಾ?
ನೋಡ್ತಾರೆ ಇವು.
ಇನ್ನು ಸಾಯಂಕಾಲ ಅಷ್ಟೊತ್ತಿಗೆ ಕೂಡ್ತಾವೆಲ್ಲ.
ಹಾಂ, ಕೊಡ್ತಾರೆ ಸ್ವಾಮಿ.
ಹ್ಮ್, ಒಳ್ಳೆ ದನಗಳನ್ನ ವ್ಯಾಪಾರ ಮಾಡ್ಕೊಂಡು ಹೋಗಿ, ಒಳ್ಳೇದಾಗ್ಲಿ.
ಹೌದು ಸ್ವಾಮಿ. ಹೌದು ಸ್ವಾಮಿ.
ನಿಮ್ಮ ಹೆಸರು?
ಮಲ್ಲಿಕಾರ್ಜುನ ಸಿಂಗರೆಡ್ಡಿ.
ಮಲ್ಲಿಕಾರ್ಜುನ್.
ಕೋಟೆ ಮಲ್ಲಿಕಾರ್ಜುನ.
ಕೋಟೆ ಮಲ್ಲಿಕಾರ್ಜುನ್ ಅಂತ.
ಎಲ್ಲ ಎಷ್ಟು ಜೊತೆ ತಗೊಂಡೋಗ್ತೀರಾ?
ಎಲ್ಲ ಒಂದು ಲೋಡ್ ಮಾಡ್ಸರ್.
ಒಂದು ಲೋಡು.
ಯಾವ ರೇಟ್ ಮಾಡ್ತಾರೆ?
ಇಲ್ಲೇ ಕುಳ್ಕೋಟಿದೆ,
ದೊಡ್ಡಬಳ್ಳಾಪುರ ತಾಲೂಕ.
ದೊಡ್ಡಬಳ್ಳಾಪುರ ತಾಲೂಕು.
ಈ ಜಾತ್ರೆ ಇವತ್ತಿಂದ ಶುರುನಾ?
ಶುರು ಆಗ್ತಾ ಇದೆ, ಬರ್ತಾ ಇದ್ದಾರೆ.
ಒಂದು ವಾರನ
ಹಾ, ಇನ್ನೊಂದು ವಾರ.
ಏನ್ ಹೇಳ್ತಿದ್ರ?
ಒಂದು ಲಕ್ಷದ ನಲವತ್ತು ಸಾವಿರ.
ಒಂದು ಲಕ್ಷದ ನಲ್ವತ್ತು ಸಾವಿರ. ಅಲ್ಲೂ ಆರಲ್ಲ, ನಾಲ್ಕಲ್ಲಾಗ್ಯವೆ.
ನಾಲ್ಕು.
ನಿಮ್ಮ ಹೆಸರು?
ಕನಕರಾಜನ್.
ಕನಕರಾಜು.
ಚೆನ್ನಾಗಿ ಸಾಕಿದ್ದೀರ, ವ್ಯಾಪಾರ ಆಗುತ್ತೆ.
ಏನ್ ಹೇಳ್ತಿದ್ರ?
ಒಂದು ಐದು.
ಒಂದು ಐದು. ಅಲ್ಲೂ ಎರಡಲ್ಲಾಗ್ಯವೆ.
ಯಾವ್ದು ಗೌಡ್ರೆ?
ನಮ್ಮದು ಬಳ್ಳಾರಿ.
ಗೊತ್ತಾಗ್ಬಿಡುತ್ತೆ. ತಗೊಳಕ್ ಬಂದ್ರ? ತಗೊಳಕ್ ಬಂದ್ರೆ ಎಷ್ಟು? ಒಂದು ಮೂವತ್ತೈದ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು ಹೇಳ್ತಾ ಇದೀರಾ. ಇದೆಲ್ಲ ವ್ಯಾಪಾರ ಎಲ್ಲ ವ್ಯಾಪಾರ ಎಲ್ಲ ಆದ್ಮೇಲೆ ಇದನ್ನ ತಗೊಂಡ್ ಹೋಗ್ಬೇಕು ನೀವು.
ಒಂದು ಮೂವತ್ತೈದು.
ಹಾ ಹಾ ತಗೊಂಡು ಹೋಗ್ಬೇಕು.
ಮನೆ ಮುಂದೆ ಇಟ್ಕೋಬೇಕು ಅಲ್ವಾ? ಮನೆ ಮುಂದೆ ಇಟ್ಕೋಬೇಕು, hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು ಅಲ್ವಾ?
ಹಾ ತಗೊಂಡು ಹೋಗ್ಬೇಕು. ಹಾ ಹೌದು.
ಯಾಕಂದ್ರೆ ವಂಶ ಪರಂಪರೆಯಿಂದ ಬಂದಿರುವಂತ ತಳಿ ಇದು ಅಲ್ವಾ?
ಹಾ ಹಾ
ನಮ್ದೊಂದು ಇಂಡಿಯನ್ hallikar ಅಂತ ಚಾನಲ್ ಇದೆ ನೋಡಿ.
ಹಾ ಹಾ
ಇವತ್ತು ಬಂದ್ವಲ್ಲ ನಾವು ತುಮಕೂರಿಂದ ಬಂದಿದ್ದೀವಿ, ನಾಡಿದ್ದು ತಿರ್ಗಾ ಮತ್ತೆ ಭಾನುವಾರ ಬರ್ತೀವಿ. ಇವತ್ತಿಂದ ಎಲ್ಲ ಭಾನುವಾರ ಏನೋ ಹೆಚ್ಚಿನ ಮೆರವಣಿಗೆ ಇದೆ ಅಂತಲ್ಲ.
ನಿಮ್ಮವ
ಹುಡುಗ
ನಿಮ್ಮವ ಏನ್ ಹೇಳ್ತಾ ಇದ್ರ?
ಬಾ ಬಾ ಬಾ, ನೀನೇ ಹೇಳ್ಬಾ, ನೀನೇ ಹೇಳ್ಬಾ, ಬಾ ಬಾ ಬಾ, ಎದುರ್ಕೋಬೇಡ.
ಹೋಗಲ್ಗೆ ಹೋಗಲ್ಲಿ.
ನೀನ್ ನೀನೇ ಮುಂದೆ, ನೀನೇ ಸರ್ದಾರ.
ಹೇಳು, ಎಷ್ಟು ಬೆಲೆ?
ಒಂದು ಎಂಬತ್ತೈದು.
ಒಂದು ಎಂಬತ್ತು. ಎದ್ರಕಂತೀಯಲ್ಲ?
ಒಂದ್ ಲಕ್ಷದ ಎಂಬತ್ ಸಾವಿರನಾ? hallikar ತಳಿನಾ? ಏನ್ ಓದ್ತಾ ಇದೀಯಾ?
ನೈನ್ತ್ ನೈನ್ತ್
ಆ ನೈನ್ತಾ? hallikar ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು. ಆ ನಿಮ್ಮ ಅಪ್ಪಂದ ಬಂದ ಬಳುವಳಿನ ನೀನು ಮುಂದೆ ಕ್ಯಾರಿ ಮಾಡ್ಬೇಕು ಆ ಅಲ್ವಾ? ಓದು, ಕೆಲ್ಸ ಸಿಕ್ಕಿದ್ರೆ ವೆಲ್ ಅಂಡ್ ಗುಡ್, ಕೆಲ್ಸ ಸಿಕ್ಲಿಲ್ಲ ಅಂದ್ರೆ ಅಷ್ಟೇ ಅಲ್ವಾ?
ಅಷ್ಟೇ
ಯಾಕಂದ್ರೆ ಈಗ ಓದೋರ್ಗೆಲ್ಲ ಕೆಲ್ಸ ಸಿಗಲ್ಲ ಈಗ.
ಎಲ್ಲಿ ಸಿಕ್ಕುತ್ತೆ ಸರ್?
ಹಾ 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 ಇದು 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 ನಿಜವಾದ ಮಾತು, ಇದು ಇದು ನಿಜವಾದ ಮಾತು, ಇದು ನಿಜವಾದ ಮಾತು ಹೌದು ಅಲ್ವಾ?
ಹೌದು, ಎರಡು ಇರ್ಬೇಕು ಒಟ್ಟಿನಲ್ಲಿ.
ಅಲ್ಲೋ
ಹಾಗಾಗಿ
ಹೋದವ್ರಿಗೆಲ್ಲ ಕೆಲಸ ಸಿಕ್ಕಂಗಿದ್ದಿದ್ರೆ.
ನಾಲ್ಕು.
ಹಾ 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 ಅದೇ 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 ಅದೇ.
ನಾಲ್ಕಲ್ಲಾಗ್ಯವೆ. ಯಾವೂರು?
ಈಗೆಲ್ಲ ಭ್ರಮೆಲಿದ್ದಾರೆ ಈಗ ಅಲ್ವಾ?
ಕಾಡ್ಚಿಕ್ನಹಳ್ಳಿ ಕಾಡ್ಚಿಕ್ನಹಳ್ಳಿ.
ಕಾಡ್ಚಿಕ್ನಹಳ್ಳಿ.
ಒಂದ್ ಹಂತಕ್ಕೆ ಬೇಕು ಶಿಕ್ಷಣ.
ಹೌದು.
ಯಾಕಂದ್ರೆ ಓದಿದ್ದು
ನಾ ನಿಮ್ಮವ ಅಲ್ವಾ? ಬ ನಿಮ್ಮವ
ಅವಲ್ಲ ಇವು ಕರೆಗಳು ಬೇರೆ.
ಹಸುಗಳು ಯಾರವು? ಇವು ನಿಮ್ಮವು?
ಹಾ, ನಮ್ಮ.
ಏನ್ ಹೇಳಿದ್ರ?
ಅವೇ ಎಂಬತ್ತೆರಡು ಐತೆ.
ಎಂಬತ್ತು. ಇನ್ನು ಅಲ್ಲಾಗಿಲ್ಲ.
ಇಲ್ಲ.
ಯಾವೂರು?
ನಮ್ದು ಹಳೆಯಲ್ಲಿ.
ಅಲೆ ಅಲೆಹಳ್ಳಿ, ದೊಡ್ಡಬಳ್ಳಾಪುರ ತಾಲೂಕಾ?
ಹಳೆಯಲ್ಲಿ. ಹಾ. ಅಲ್ಲ, ಬರುತ್ತೆ ಇದು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರುತ್ತೆ.
ಚಿಕ್ಕಬಳ್ಳಾಪುರ ಜಿಲ್ಲೆ ಬರುತ್ತೆ.
ಹಾ.
ಮನೆ ಮುಂದೆ hallikar ತಳಿ ಒಂದಿದ್ರೆ ಅದರ ಒಂದು ನಿಮ್ಮ ಮನೆ ಒಂದು ಇದೇ ಬೇರೆ ಆಗ್ಬಿಡುತ್ತೆ. ನೀವು hallikar ಮನೆ ಮುಂದೆ ಒಂದು ಊರಿಗೆ ಕಟ್ಕೊಳ್ಳಿ, ಜನ ನೋಡಕ್ ಬರ್ತಾರೆ ಅಲ್ವಾ? ಹೌದೌದು. ಸ್ನೇಹಿತರೆ, ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಅದು ಒಂದು ಮೂರುವರೆ, ಇದು ಎರಡು ಕಾಲ, ಅದು ಮೂರುವರೆ.
ಮೂರುವರೆ ಅಂತ ಇದೀವಿ. ಮೂರುವರೆ.
ಇದು ಎರಡು ಕಾಲು ಲಕ್ಷ, ಅದು ಮೂರುವರೆ ಲಕ್ಷ.
ಹೌದಾ? ಒಳ್ಳೆ ಸೆಲೆಕ್ಷನ್ ಸರ್. ಅಲ್ಲ, ಒಂದು ಅಲ್ಲಾಗಿಲ್ವಾ?
ಇನ್ನು ಅಲ್ಲಾಗಿಲ್ಲ. ಯಾವೂರು?
ನಮ್ದು ಹಳೇಶ್ವರ.
ಹೊಳೆ ನರಸೀಪುರ.
ಯಾರು ಬರ್ತಿರ್ತಾರೆ ಇವರು, ನೋಡಿಲ್ವಾ? ಜೋಡುಗಟ್ಟೆ ಟೆಂಪಲ್ ಎಲ್ಲ ಅವರು. ಬೇರೆ ನಿಮ್ಮ ಇಲ್ವಾ?
ಅವರು
ಹೆಸರು
ಒಂದೂವರೆ. ಇವ?
ಟ್ವೆಂಟಿ ಅದು.
ಇವತ್ತಿಂದ ಇವತ್ತಿಂದ ಪ್ರಾರಂಭ ಆಗುತ್ತಲ್ಲ.